I P L season ಹದಿನೈದಕ್ಕಾಗಿ R C B ತಂಡ ಭರ್ಜರಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಈಗಾಗಲೇ ಕೆಲವು ಆಟಗಾರರು RCB ತಂಡದ ಅಭ್ಯಾಸದ ಕ್ಯಾಂಪನ್ನು ಸೇರ್ಕೊಂಡಿದ್ದು, ಶೀಘ್ರದಲ್ಲೇ ಸ್ಟಾರ್ ಆಟಗಾರರು ಕೂಡ ಮುಂಬೈಗೆ ಬಂದಿಳಿಯಲಿದ್ದಾರೆ. ಇತ್ತ RCB ತಂಡ ಭರ್ಜರಿ ಸಿದ್ಧತೆ ಮಾಡ್ಕೊಳ್ತಾ ಇರುವಾಗಲೇ ತಂಡದ ಸ್ಟಾರ್ ಆಟಗಾರ Glenn Maxwell ಎದುರಾಳಿಗಳಿಗೆ ಎಚ್ಚರಿಕೆ ರವಾನಿಸಿದ್ದಾರೆ. ಅದು ಕೂಡ Virat Kohli ವಿಷಯದಲ್ಲಿ ಅನ್ನೋದೇ ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ. ಎಸ್, ಈ ಸಲ ನೀವು ಈ ಹಿಂದಿನ ವಿರಾಟ್ ಕೊಹ್ಲಿಯನ್ನ ನೋಡೋದಿಲ್ಲ. ಯಾವುದೇ ಒತ್ತಡ ಇಲ್ಲದ ಕೊಹ್ಲಿಯನ್ನ ಕಟ್ಟಿಹಾಕೋದು ನಿಮಗೆ ದೊಡ್ಡ ಸವಾಲಾಗುತ್ತೆ ಅಂತ ಮ್ಯಾಕ್ಸ್ವೆಲ್ ಎಚ್ಚರಿಕೆ ಕೊಟ್ಟಿದ್ದಾರೆ. ನಾಯಕತ್ವ ತೊರೆದ ನಂತರ Virat Kohli ಈಗ ಸಂಪೂರ್ಣವಾಗಿ ಒತ್ತಡ ಮುಕ್ತವಾಗಿದ್ದಾರೆ. ಈಗ ಯಾವುದೇ ಜವಾಬ್ದಾರಿಯನ್ನ ಹೊಂದಿಲ್ಲ. ಹೀಗಾಗಿ ಈ ಸಲ Virat Kohli ಎದುರಾಳಿಗಳಿಗೆ ಅಪಾಯಕಾರಿಯಾಗಿ ಪರಿಣಮಿಸಲಿದ್ದಾರೆ ಅಂತ Glenn Maxwell ಅಭಿಪ್ರಾಯಪಟ್ಟಿದ್ದಾರೆ. ಹಿಂದಿನ ದಿನಗಳಲ್ಲಿ Virat Kohli ವಿರುದ್ಧ ಆಡ್ತಿದ್ದಾಗ ಆತ ಕಿಚ್ಚಿನಿಂದ ಕೂಡಿದ ಪ್ರತಿಸ್ಪರ್ಧಿಯಾಗಿದ್ರು. ನೇರ ನೇರ ಹೋರಾಟಕ್ಕೆ ಮುಂದಾಗ್ತಿದ್ದಂತಹ ಆಟಗಾರ. ತನ್ನನ್ನ ಆಟದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳೋದಕ್ಕೆ ಕೊಹ್ಲಿ ಟ್ರೈ ಮಾಡ್ತಾರೆ. ಈಗ ಮತ್ತೆ ಹಳೆಯ Virat Kohli ಮತ್ತೆ ಕಾಣಿಸ್ಕೊಳ್ತಾರೆ ಅಂತ ಮ್ಯಾಕ್ಸ್ವೆಲ್ ತಿಳಿಸಿದ್ದಾರೆ. ಇದೇ ವೇಳೆ ತಮ್ಮಿಬ್ಬರ ಗೆಳೆತನದ ಬಗ್ಗೆ ಮಾತನಾಡಿದ ಮ್ಯಾಕ್ಸ್ವೆಲ್, ನಾನು ವಿರಾಟ್ ಕೊಹ್ಲಿಯಲ್ಲಿ ಗಮನಿಸಿದ ಮತ್ತೊಂದು ಅಂಶ ಅಂದ್ರೆ ಆತ ಭಾವನಾತ್ಮಕ ಜೀವಿ. ಪ್ರತಿ ನಿರ್ಧಾರವನ್ನ ಅಳೆದು ತೂಗಿ ತೆಗೆದುಕೊಳ್ತಾರೆ. ಈಗ ನಾವಿಬ್ರು ಪರಸ್ಪರ ಎಷ್ಟು ಹತ್ತಿರವಾಗಿದ್ದೀವಿ ಅಂದ್ರೆ ಪ್ರತಿಯೊಂದು ವಿಷಯದಲ್ಲೂ Virat Kohli ನನಗೆ ಆಶ್ಚರ್ಯವನ್ನುಂಟು ಮಾಡಿದ್ದಾರೆ. ಯಾಕಂದ್ರೆ ವಿರುದ್ಧವಾಗಿ ಆಡುವಾಗ ಆತನ ಮುಖಭಾವ ಬೇರೆಯದ್ದೇ ರೀತಿಯಲ್ಲಿ ನೀವು ನೋಡಿರ್ತೀರಾ. ಆದರೆ ಅವರೊಂದಿಗೆ ಟೈಮ್ ಸ್ಪೆಂಡ್ ಮಾಡಿದಾಗ, ಮಾತುಕತೆ ನಡೆಸಿದಾಗ ಹೊಸ ವ್ಯಕ್ತಿ ಕಾಣಿಸ್ತಾನೆ. ಈ ಎಲ್ಲ ಕಾರಣಗಳಿಂದ Virat Kohli ಜೊತೆಗಿನ ಗೆಳೆತನವನ್ನ ನಾನು ಎಂಜಾಯ್ ಮಾಡಿದ್ದೀನಿ ಅಂತ Glenn Maxwell ತಿಳಿಸಿದ್ದಾರೆ. ಇನ್ನು ಈ ಬಾರಿಯ ಐಪಿಎಲ್ ಟೂರ್ನಿಯಲ್ಲಿ RCB ತನ್ನ ಮೊದಲ ಪಂದ್ಯವನ್ನ ಮಾರ್ಚ್ ಇಪ್ಪತ್ತೇಳಕ್ಕೆ ಆಡಲಿದ್ದು, ಈ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಸೆಣಸಾಟ ನಡೆಸಲಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪಂದ್ಯದಲ್ಲಿ ಎಬಿಡಿ ಮೆಂಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆಟಗಾರನಾಗಿ ಕಣಕ್ಕಿಳಿಯದೇ ಇದ್ರೂ ಕೂಡ ತಂಡದ ಆಟಗಾರರಿಗೆ ಬೆನ್ನೆಲುಬಾಗಿ ನಿಂತು ಅವರ ಮಾರ್ಗದರ್ಶನದಲ್ಲಿ RCB ತಂಡ ಕಣಕ್ಕಿಳಿಯಲಿದೆ. ಈ ಸಲ RCB ನಾಯಕತ್ವವನ್ನ ಫಾಫ್ ಡ್ಯುಪ್ಲೆಸಿಸ್ ವಹಿಸಿರೋದ್ರಿಂದ ನಾಯಕತ್ವದ ಬದಲಾವಣೆಯೊಂದಿಗೆ ತಂಡ ಕಣಕ್ಕಿಳಿತಾ ಇದೆ. ಹೀಗಾಗಿ ಈ ಸಲ RCB ಕಪ್ ಗೆಲ್ಲುತ್ತೆ ಅನ್ನೋ ಭರವಸೆ ತಂಡದ ಜೊತೆಗೆ ಅಭಿಮಾನಿಗಳಿಗೂ ಕೂಡ ಇದೆ.